ಇದನ್ನೆಲ್ಲ ಬಹುಶಃ ನಿಮ್ಮ KRS party ಅತಿ ಹೆಚ್ಚಾಗಿ ನೀವು ತರಟಾಗಿ ತೆಗೆದುಕೊಂಡಿದ್ದು ಪೊಲೀಸರನ್ನೇ, ಪೊಲೀಸ್ ಅಧಿಕಾರಿಗಳನ್ನ ಹೆಚ್ಚಾಗಿ ನೀವು ರೈಡ್ ಮಾಡಿದ್ದಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಟ್ಟಿದ್ದಾಗಿರ್ಬೋದು. ಆದ್ರೆ ಇವತ್ತು ಈ 2-3 ವರ್ಷಗಳ ಹಿಂದೆಗಿಂತಲೂ ಇತ್ತೀಚೆಗೆ ಅತ್ಯಂತ ಹೆಚ್ಚು ಕೇಸ್ಗಳು ಹೊರಗಡೆ ಬರ್ತಾ ಇದೆ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವೆಲ್ಲ ಮೊದಲೆಲ್ಲ ಹೆಮ್ಮೆ ಅಂತ ಹೇಳ್ಕೊಡ್ತಿತ್ತು. ಈ ಮೂವಿಗಳೆಲ್ಲ ಬರ್ತಿತ್ತು, ಶಂಕರ್ ನಾಗ್ ಅವರೆಲ್ಲ ಏ ನಾನು ಕರ್ನಾಟಕದ ಪೊಲೀಸ್ ಕೊಡು ಅಂತೆಲ್ಲ ಡೈಲಾಗ್ ಹೊಡಿತಿದ್ರು. ಈಗ ಹಂಗ ಹೊಡಿಬೋದಾ ಸರ್? ಏನ್ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ ಇಲ್ಲಿ ಅಂತ?
ಹೌದು, ನೀವು ಅವಾಗಲೇ ಪೊಲೀಸು ಇಲಾಖೆ ಅಥವಾ ಪೊಲೀಸರು ಅಂತ ಅಂದರೆ ಜನರಿಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಮತ್ತು ಸಮಾಜದಲ್ಲಿ ಒಂದು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಒಂದು ಇಲಾಖೆ, ಭಾಳ ಒಂದು ದೊಡ್ಡ ಮಟ್ಟದ ಗುರುತರವಾದಂತಹ ಜವಾಬ್ದಾರಿ ಇರ್ತಕ್ಕಂಥ ಒಂದು ಇಲಾಖೆ. ಆ ಇಲಾಖೆಗೆ ಒಂದು ಇನ್ನೊಂದು ಹೆಸರು ಏನು ಅಂತ ಅಂದರೆ ಭಾಳ ಶಿಸ್ತಿನ ಇಲಾಖೆ, ಭಾಳ ಶಿಸ್ತಿನಿಂದ ವರ್ತಿಸುವಂಥ ಆ ಇಲಾಖೆ ಅಂತ ಯಾವುದಾದ್ರೂ ಇದ್ದರೆ ಅದ್ರ ಪೊಲೀಸು ಸಿಸ್ಟಮು ಅಲ್ಲೆಲ್ಲ ಒಂದಷ್ಟು ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಮತ್ತು ವರ್ಕ್ ಎಫಿಷಿಯನ್ಸಿ ಇಟ್ಕೊಂಡಿರುವಂಥ ಜನರೇನೆ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಇರೋದು. ಆ ಥರದ್ದು ಒಂದು ಶಿಸ್ತಿನ ಇಲಾಖೆ ಅಂತ ಹೆಸರಿತ್ತು. ಆದರೆ ಇವತ್ತು ನೀವು ಅವಾಗಲೇ ಹೇಳ್ದಾಗೆ ಇವತ್ತು ಇಡೀ ರಾಜ್ಯದಲ್ಲಿ ಏನೆಲ್ಲ ಅಪರಾಧಿ ಕೃತ್ಯಗಳಿದಾವೋ, ಯಾವೆಲ್ಲ ಅಪರಾಧಿ ಕೃತ್ಯಗಳನ್ನು ಸಾಮಾನ್ಯ ಜನರು ನಾವೇನು ಹೇಳ್ತೀವಿ, ಅಪರಾಧಿಗಳು ಕ್ರಿಮಿನಲ್ಸ್ ಅಂತ ನಾವೇನು ಹೇಳ್ತೀವಿ, ಆ ಕ್ರಿಮಿನಲ್ಸ್ಗಳು ಮಾಡುವಂತಹ ಎಲ್ಲ ಅಪರಾಧಿ ಕೃತ್ಯಗಳನ್ನು ಪೊಲೀಸ್ ಇಲಾಖೆಯಲ್ಲಿರುವಂತಹ ಸಮವಸ್ತ್ರದಲ್ಲಿರುವಂತಹ ಪೊಲೀಸರೇ ಮಾಡ್ತಾ ಇದ್ದಾರೆ. ಇದು ಯಾವುದೋ ಹಾದಿ ಬೀದಿಯಲ್ಲಿ ಟ್ರಾಫಿಕ್ ಪೊಲೀಸರು ಯಾರನ್ನೋ ಹಿಡಿಯೋದು, ಹೆಲ್ಮೆಟ್ ಇಲ್ಲದೆ ಇರೋರನ್ನ ತಡೆಯೋದು ಆ ಕತೆ ಅಲ್ಲ. ಕೇವಲ PCಗಳು ಮಾಡ್ತಾ ಇರೋ ಭ್ರಷ್ಟಾಚಾರ ಅಲ್ಲ. PCಗಳು ಕಾನ್ಸ್ಟೇಬಲ್ ಇಂದ ಹಿಡಿದು ADGP ವರ್ಗೂ ಇವತ್ತು ಭ್ರಷ್ಟಾಚಾರದಲ್ಲಿ ಮತ್ತೆ ಬೇರೆ ಬೇರೆ ಥರದ ಅನೈತಿಕ ಚಟುವಟಿಕೆಗಳಲ್ಲಿ ಅವರು ಅಕ್ರಮಗಳಲ್ಲಿ ಭಾಗಿಯಾಗಿರೋದು, ಮುಳುಗಿರೋದನ್ನ ನಾವು ದಿನ ಒಂದ ಅವ್ರದ್ದು ಅವಾಂತರಗಳು, ಒಂದು ಅಪರಾಧವನ್ನ ಯಾವ್ದಾದ್ರು ಬಿಟ್ಟಿದಾರ ಪೊಲೀಸರು ಅಂತ ನಾವು ಪ್ರಶ್ನೆ ಮಾಡಬೇಕು. ಏನು ಅಪರಾಧಗಳು ಮಾಡಿದ್ದಾರೆ ಅನ್ನೋದಕ್ಕಿಂತ ಯಾವ ಅಪರಾಧಗಳನ್ನ ಪೊಲೀಸರು ಮಾಡದೆ ಬಿಟ್ಟಿದ್ದಾರೆ, ಉಳಿಸಿದ್ದಾರೆ ಅನ್ನುವಂತಹ ಪ್ರಶ್ನೆಯನ್ನ ನಾವು ಇವತ್ತು ಹಾಕೋಬೇಕಾಗಿದೆ. ಇವತ್ತು ಇಡೀ ರಾಜ್ಯದಲ್ಲಿ ಈ ಮಟ್ಟಕ್ಕೆ ಬಹುಶಃ ಪೊಲೀಸ್ ಇಲಾಖೆಯಲ್ಲಿ ಒಂದು ಪೊಲೀಸ್ ಇಲಾಖೆಯ ಶಿಸ್ತು ಮತ್ತೆ ಅವರ ಕಾರ್ಯದಕ್ಷತೆ ಮತ್ತೆ ಪ್ರಾಮಾಣಿಕತೆ ಇಷ್ಟು ಲೋ ಬಹುಶಃ ಯಾವುದೇ ಸಂದರ್ಭದಲ್ಲಿ ಇಳಿದಿಲ್ಲ ಅಂತಾನೆ ನಾವು ಭಾವಿಸ್ಕೋಬಹುದು. ಆ ಥರದ ಒಂದು ಸಂದರ್ಭ ಇವತ್ತು ಎದುರಾಗಿದೆ. ಇಂತಹ ಸಂದರ್ಭದಲ್ಲೂ ಕೂಡ ಇವೆಲ್ಲವನ್ನ
ಮತ್ತೆ ಅದರ ಜೊತೆಯಲ್ಲಿ ಹೆಚ್ಚಿನ ಶುರುವಾಗ್ಬಿಟ್ಟಿದೆ, ಎಸ್ಪೆಷಲಿ ಕರಾವಳಿ ಭಾಗದಲ್ಲಿ. ಹ್ಯಾಪಿ ಎಂಡಿಂಗ್ ನಾವು ಮಾಡ್ಕೊಟ್ಬಿಡ್ತೀವಿ ಅಂತ ಹೇಳಿ ಯಾರಾದ್ರೂ ಒಂದು ಇದಕ್ ಬಂದ್ರೆ, ಕೇಸ್ ತಗೊಂಡು ಬಂದ್ರೆ ಇವರೇ ಕಾಂಪ್ರಮೈಸ್ ಮಾಡಿಸ್ಬಿಡೋದು, ಕಾಂಪ್ರಮೈಸ್ ಮಾಡಿಬಿಟ್ಟು ಕಮಿಷನ್ ಕೇಳೋದು, ಇಂಥ ದಂಧೆಗಳು ಇದೆ. ನಾನು ಹೇಳ್ತಾ ಹೋದ್ರೆ ಕೆಲವರ ಹೆಸರನ್ನೆಲ್ಲ ಹೇಳಬೇಕು ಅನ್ಸುತ್ತೆ ಸಂದರ್ಭದಲ್ಲಿ, ಬೇಡ. ಬಟ್ ವಾಟ್ಸೋ ಎವರ್ ಇದು ನೋಡುವಾಗ ಬಹಳ ಬೇಸರ ಆಗುತ್ತೆ ಸರ್. ನಮ್ಮ ಕರ್ನಾಟಕ ಇಲಾಖೆ ಈ ರೀತಿ ಆಗ್ತಾ ಇದ್ರು ಇವತ್ತು ಗೃಹ ಇಲಾಖೆ ಏನ್ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದೆ, ಅಥವಾ ಪಿ ಸಾಹೇಬರು ಸಲೀಂ ಅವರು ನಿಷ್ಠಾವಂತ ಅಧಿಕಾರಿಗಳಂತ ಕರೆಸ್ಕೊಂಡವರು, ಯಾರ ಕೈಯಲ್ಲೂ ಹಂಗಾರೆ ಇದನ್ನ ಸರಿ ಮಾಡಕ್ ಸಾಧ್ಯ ಇಲ್ವಾ ಹಿಂಗೆ ಅಂತ?
ಸರ್ ನೋಡಿ, ಪೊಲೀಸ್ ಠಾಣೆಗಳಿಗೆ ನಾವು ನೀವು ಹೋಗ್ಬೇಕಂತ ಅಂದರೆ ಒಂದು ರೀತಿಯಲ್ಲಿ ಭಯ, ಹಿಂಜರಿಕೆ ಇವೆಲ್ಲವನ್ನ ಸಾಮಾನ್ಯ ಜನರು ಇಟ್ಕೊಂಡಿದ್ದೀವಿ. ಏನಪ್ಪ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗೋದು ಹೆಂಗೋ, ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೋ, ಏನು ಮಾತಾಡ್ತಾರೋ ಅಂತ ಸಾಮಾನ್ಯ ಜನರು ಪೊಲೀಸ್ ಠಾಣೆಗೆ ಹೋಗೋದಕ್ಕೆ ಒಂದು ರೀತಿ ಭಯ ಪಡ್ತಾರೆ. ಆದರೆ ಪೊಲೀಸ್ ಠಾಣೆಗೆ ಒಂದು ರೀತಿಯಲ್ಲಿ ರಾಜಾರೋಷವಾಗಿ, ಧೈರ್ಯವಾಗಿ ಅತ್ತೆ ಮನೆಗೆ ಹೋಗಿ ಬಂದಂಗೆ ಹೋಗಿ ಬರೋದು ಯಾರು ಹೋಗಿ ಬರ್ತಾರೆ? ಇವತ್ತು ಬ್ರೋಕರ್ಗಳು, ಏಜೆಂಟ್ಗಳು, ಬೇರೆ ಬೇರೆ ನಾವೇನು ಕರಿತೀವಲ್ಲ JCB, JDS, Congress, BJP. ಬಹಳ ಮುಖ್ಯವಾಗಿ ನಾನು ಇದನ್ನು ಹೇಳಬೇಕು. ಇವತ್ತು JDS, Congress, BJP ಪಕ್ಷದ ಸೆಕೆಂಡ್ ಲೈನು ಮುಖಂಡರುಗಳು ಪೊಲೀಸರಿಗೆ ಏಜೆಂಟ್ಗಳು, ಬ್ರೋಕರ್ಗಳು. ಪೊಲೀಸರಿಗೆ ಬ್ರೋಕರ್ ಕೆಲಸ ಮಾಡ್ತಾ ಇರೋದೇ ಇವತ್ತು ಕಾಂಗ್ರೆಸ್, BJP, JDS ಮುಖಂಡರುಗಳು, ಲೋ ಲೆವೆಲ್ ಮುಖಂಡರುಗಳು ಯಾರಿದ್ದಾರೆ ಅವರು. ಆ ಕೆಲಸದಿಂದಾಗೇನೆ ಇವತ್ತು ಬಹುಶಃ ಬಹಳಷ್ಟು ಜನ ಪೊಲೀಸರು ಸೇಫ್ ಆಗಿದ್ದಾರೆ. ಯಾಕಂದ್ರೆ ಅವ್ರು ಕೈಯೊಡ್ಡಂಗೆ ಇಲ್ಲ, ಅವ್ರ ಕೈಯೊಡ್ಡು ಈಸ್ಕೊಳ್ಳಂಗಿಲ್ಲ. ಪಾಪ ಇವನ್ಯಾರೋ ಮೂರ್ಖ ಗೋವಿಂದರಾಜು ಅವನೇ ಓಡೋಗ್ಬಿಟ್ಟಿದ್ದಾನೆ, ಒಂದಷ್ಟು ಅಪಾರ ದುಡ್ಡು ಸಿಗುತ್ತೆ ಅಂತ ಹೇಳಿ. ಆಕ್ಚುಲಿ ಹಂಗ್ ನೋಡ್ಕೊಂಡ್ರೆ ಪೊಲೀಸರು ಬಹಳ ಸ್ಮಾರ್ಟು, ಅವ್ರ ದುಡ್ಡೇ ಮುಟ್ಟಲ್ಲ. ಯಾಕೆ ದುಡ್ಡು ಮುಟ್ತಾರೆ? ಇಲ್ಲಿ ಯಾವ್ದೋ ಒಂದು ಕೇಸ್ ಬಂತು, ಆ ಹಳ್ಳಿ ಬಿಜೆಪಿ ಮುಖಂಡ ಯಾರು, ಕಾಂಗ್ರೆಸ್ ಮುಖಂಡ ಯಾರು, JDS ಮುಖಂಡ ಯಾರು, ಹಳ್ಳಿಯಿಂದ ದೂರ ತರುವಂತ ಸಾಮಾನ್ಯ ಮನುಷ್ಯನೇ ಫೋನ್ ಮಾಡ್ತಾನೆ ಅವ್ರ ಪಕ್ಷದ ಮುಖಂಡರು ಯಾರು ಅಂತ. ಅಣ್ಣ ಹಿಂಗಾಗ್ಬಿಟ್ಟಿದೆ, ನಂಗೆ ಅನ್ಯಾಯ ಆಗ್ಬಿಟ್ಟಿದೆ, ಪೊಲೀಸ್ ಸ್ಟೇಷನ್ ಬಂದು ನೀವು ನ್ಯಾಯ ಕೊಡ್ಸಿ ಅಂತ. ಈ ಪುಣ್ಯಾತ್ಮರು ಕಾಂಗ್ರೆಸ್ ಅಥವಾ ಬಿಜೆಪಿ, JDS ಮುಖಂಡರು ಹೋದವ್ರು ಏನು ಅವ್ರಿಗೆ ನ್ಯಾಯ ಕೊಡಿಸ್ಬಿಡ್ತಾರ? ಈ ಸಂವಿಧಾನ ಏನ್ ಹೇಳುತ್ತೆ, ಅಥವಾ ಅನ್ಯಾಯ ಯಾರಿಗ ಅನ್ಯಾಯ ಆಗಿದೆ, ಅನ್ಯಾಯ ಮಾಡಿದವ್ರಿಗೆ ಶಿಕ್ಷೆ ಕೊಡ್ಸಿವ್ರಿಗೆ ನ್ಯಾಯ ಕೊಡಿಸ್ತಾರಾ? ಇಲ್ಲ. ಇವ್ರು ಹೋಗೋದು ಪೊಲೀಸ್ ಹತ್ರ ಸೆಟ್ಲ್ಮೆಂಟ್ ಮಾಡೋದು, ಸಾಹೇಬ್ರ ಹತ್ರ, ಪೊಲೀಸ್ ಹತ್ರ ಅಲ್ಲ, ಸಾಹೇಬ್ರ ಹತ್ರ.
ಇಲ್ಲ, ಇದು ಒಂಥರ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಸರ್, ಒಂಥರ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇಂತಿಷ್ಟು ಹಣ ಕೊಟ್ಟು ಒಂದು ಪೋಸ್ಟಿಂಗ್ ಮಾಡಿಸ್ಕೊಂಡಿರ್ತಾರೆ, ಅದು ರಿಕವರಿ ಮಾಡ್ಬೇಕಲ್ಲ, ಸಂಬಳದಲ್ಲಿ ಸಾಕಾಗತ್ತಾ?
ಹೌದು.
ಸಾಕಾಗಲ್ಲ. ಅದಕ್ಕೆ ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ನನ್ನ ಜೊತೆ ಅದೇ ರೀತಿ.